ಎಲೆಕ್ಷನ್ ನಿಲ್ಲಿಸಿ ಅಂತೇಳಿ ಯಾವ್ದಾದ್ರು ಪಕ್ಷದವರು ಕುಮಾರಸ್ವಾಮಿ ಅವರಿಗೆ ಒಂದು ದೊಡ್ಡ ಮನಸ್ಸು ಮಾಡಿ, ಕುಮಾರಸ್ವಾಮಿ ಅವರು ಶಿವರಾಮೇಗೌಡರಿಗೆ ನಾವೇನು ಅನ್ಯಾಯ ಮಾಡಿಲ್ಲ, ಬರೀ 6 ತಿಂಗಳಿಗೆ ದೊಡ್ಡ ಸಾಲಗಾರರು ಮಾಡಿದ್ವಿ ಹೊರತು 6 ತಿಂಗಳು MP election ಮಾಡಲಿಲ್ಲ. ನಾನೇನು ತಪ್ಪು ಮಾಡಿರಲಿಲ್ಲ 6 ತಿಂಗಳು ಕಿತ್ತಾಕಕ್ಕೆ ನನಗೆ. ನಾನು ಅವ್ರ ಮಗನಿಗೆ ನಿಲ್ಲಿಸ್ತೀವಿ ಅಂದರು, ಆಯ್ತು ಒಬ್ಬ ಯುವ ನಾಯಕ ನಿಂತ್ಕೊಳ್ಳಿ ಅಂತ ಬಿಟ್ಟುಕೊಟ್ವಿ ಒಂದು ಕಡೆ. ಆಗಾಯ್ತು. ಈಗ ಕುಮಾರಸ್ವಾಮಿ ಅವರು ತೀರ್ಮಾನ ತಕೊಳ್ಳಿ, ಬಟ್ ಗೆಲ್ಲುವಂಥ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಲಿ, ನಮ್ದೇನು ಅಡ್ಡಿ.
ನಿಮ್ಮನ್ನು ಅವರೇ ಸಾಲಗಾರ.
ಯಾರು ಶಿವರಾಮೇಗೌಡರಿಗೆ ಬರೀ 6 ತಿಂಗಳಿಗೆ ಕೊಟ್ಟಿತ್ತು, ದೊಡ್ಡ ಸಾಲಗಾರರು ಮಾಡಿದ್ರು, ಓಟ್ ಎಲೆಕ್ಷನ್ ನಿಲ್ಲಿಸಿ ಅಂತೇಳಿ ಯಾವ್ದಾದ್ರು ಪಕ್ಷದವರು. ಕುಮಾರಸ್ವಾಮಿ ಅವರಿಗೆ ಒಂದು ದೊಡ್ಡ ಮನಸ್ಸು ಮಾಡಿ, ಕುಮಾರಸ್ವಾಮಿ ಅವರು ಶಿವರಾಮೇಗೌಡರಿಗೆ ನಾವೇನು ಅನ್ಯಾಯ ಮಾಡಿಲ್ಲ, ಬರೀ 6 ತಿಂಗಳಿಗೆ ದೊಡ್ಡ ಸಾಲಗಾರರು ಮಾಡಿದ್ವಿ ಹೊರತು 6 ತಿಂಗಳು MP election ಮಾಡಲಿಲ್ಲ. ನಾನೇನು ತಪ್ಪು ಮಾಡಿರಲಿಲ್ಲ 6 ತಿಂಗಳು ಕಿತ್ತಾಕಕ್ಕೆ ನನಗೆ. ನಾನು ಅವ್ರ ಮಗನಿಗೆ ನಿಲ್ಲಿಸ್ತೀವಿ ಅಂದರು, ಆಯ್ತು ಒಬ್ಬ ಯುವ ನಾಯಕ ನಿಂತ್ಕೊಳ್ಳಿ ಅಂತ ಬಿಟ್ಟುಕೊಟ್ವಿ ಒಂದು ಕಡೆ. ಆಗಾಯ್ತು. ಈಗ ಕುಮಾರಸ್ವಾಮಿ ಅವರು ತೀರ್ಮಾನ ತಕೊಳ್ಳಿ, ಬಟ್ ಗೆಲ್ಲುವಂಥ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಲಿ, ನಮ್ದೇನು ಅಡ್ಡಿ. ಎಲೆಕ್ಷನ್ ನಿಲ್ಲಿಸಿ ಅಂತೇಳಿ ಯಾವ್ದಾದ್ರು ಪಕ್ಷದವರು ಕುಮಾರಸ್ವಾಮಿ ಅವರಿಗೆ ಒಂದು ದೊಡ್ಡ ಮನಸ್ಸು ಮಾಡಿ, ಕುಮಾರಸ್ವಾಮಿ ಅವರು ಶಿವರಾಮೇಗೌಡರಿಗೆ ನಾವೇನು ಅನ್ಯಾಯ ಮಾಡಿಲ್ಲ, ಬರೀ 6 ತಿಂಗಳಿಗೆ ದೊಡ್ಡ ಸಾಲಗಾರರು ಮಾಡಿದ್ವಿ ಹೊರತು 6 ತಿಂಗಳು MP election ಮಾಡಲಿಲ್ಲ. ನಾನೇನು ತಪ್ಪು ಮಾಡಿರಲಿಲ್ಲ 6 ತಿಂಗಳು ಕಿತ್ತಾಕಕ್ಕೆ ನನಗೆ. ನಾನು ಅವ್ರ ಮಗನಿಗೆ ನಿಲ್ಲಿಸ್ತೀವಿ ಅಂದರು, ಆಯ್ತು ಒಬ್ಬ ಯುವ ನಾಯಕ ನಿಂತ್ಕೊಳ್ಳಿ ಅಂತ ಬಿಟ್ಟುಕೊಟ್ವಿ ಒಂದು ಕಡೆ. ಆಗಾಯ್ತು. ಈಗ ಕುಮಾರಸ್ವಾಮಿ ಅವರು ತೀರ್ಮಾನ ತಕೊಳ್ಳಿ, ಬಟ್ ಗೆಲ್ಲುವಂಥ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಲಿ, ನಮ್ದೇನು ಅಡ್ಡಿ.
ನಿಮ್ಮನ್ನು ಅವರೇ ಸಾಲಗಾರ.
ಯಾರು ಶಿವರಾಮೇಗೌಡರಿಗೆ ಬರೀ 6 ತಿಂಗಳಿಗೆ ಕೊಟ್ಟಿತ್ತು, ದೊಡ್ಡ ಸಾಲಗಾರರು ಮಾಡಿದ್ರು, ಓಟ್ ಎಲೆಕ್ಷನ್ ನಿಲ್ಲಿಸಿ ಅಂತೇಳಿ ಯಾವ್ದಾದ್ರು ಪಕ್ಷದವರು. ಕುಮಾರಸ್ವಾಮಿ ಅವರಿಗೆ ಒಂದು ದೊಡ್ಡ ಮನಸ್ಸು ಮಾಡಿ, ಕುಮಾರಸ್ವಾಮಿ ಅವರು ಶಿವರಾಮೇಗೌಡರಿಗೆ ನಾವೇನು ಅನ್ಯಾಯ ಮಾಡಿಲ್ಲ, ಬರೀ 6 ತಿಂಗಳಿಗೆ ದೊಡ್ಡ ಸಾಲಗಾರರು ಮಾಡಿದ್ವಿ ಹೊರತು 6 ತಿಂಗಳು MP election ಮಾಡಲಿಲ್ಲ. ನಾನೇನು ತಪ್ಪು ಮಾಡಿರಲಿಲ್ಲ 6 ತಿಂಗಳು ಕಿತ್ತಾಕಕ್ಕೆ ನನಗೆ. ನಾನು ಅವ್ರ ಮಗನಿಗೆ ನಿಲ್ಲಿಸ್ತೀವಿ ಅಂದರು, ಆಯ್ತು ಒಬ್ಬ ಯುವ ನಾಯಕ ನಿಂತ್ಕೊಳ್ಳಿ ಅಂತ ಬಿಟ್ಟುಕೊಟ್ವಿ ಒಂದು ಕಡೆ. ಆಗಾಯ್ತು. ಈಗ ಕುಮಾರಸ್ವಾಮಿ ಅವರು ತೀರ್ಮಾನ ತಕೊಳ್ಳಿ, ಬಟ್ ಗೆಲ್ಲುವಂಥ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಲಿ, ನಮ್ದೇನು ಅಡ್ಡಿ.